ನಮ್ ತಮ್ಮ ಏನ ವಿಚಾರ ಮಾಡ್ಕೋತ ಕೂತಾನ? ನಿನ್ನೆ ನೋಡ್ ಬಂದೇವಲ್ಲ, ಅದೇ ಹುಡುಗಿ ಬಗ್ಗೆ ವಿಚಾರ ಮಾಡ್ಕೋತ ಕೂತಾನ ಏನ? ನಿನ್ನೆ ಬೇರೆ ಅದೇ ಇಷ್ಟ ಆಗಿತ್ತಿ ಅಂತ ಹೇಳ್ದ. ಇರ್ಬೇಕ್ ಇರ್ಬೇಕ್, ಕೇಳು ನಿಂದ್ರ.
ಏನ ಎರಡು ಅಣ್ಣ ತಮ್ಮ ಏನ ಮಾತುಕತೆ ನಡ್ಸ್ಯಾವು? ನಿಂದ್ರ ಕೇಳ್ಸತ್ತೀನಿ, ಏನ್ ಮಾತಾಡ್ತಾರ ಏನ? ನಿನ್ನೆ ಹೋಗಿ ಬಂದಿದ್ದು ಏನ್ರ ಮಂತನ್ ಬಗ್ಗೆ ಮಾತಾಡ್ತಾವ ಏನ?
ಏನಪ್ಪಾ ಹೊಸ ಮದ್ವಿ ಗಂಡು, ಏನ್ ಕೂತ್ ಬಿಟ್ಟಿರಿ? ಏನ್ ಹುಡುಗಿ ಗುಂಗ್ನ್ಯಾಗ ಕೂತಿರನ? ಏ ನೀ ತೆಗಿ ತೆಗಿಯನ, ನೀ ಒಳ್ಳೆ ಏನ್ ಮದ್ವಿ ಗಂಡು? ಏನಿಲ್ಲಪ್ಪ, ಹಂಗೇನಿಲ್ಲ. ತೆಗಿ ತೆಗಿ ಅಂದ್ರ ಹಂಗಾದ್ರ ನಿನ್ ಹುಡುಗಿ ಇಷ್ಟ ಇಲ್ಲನ? ಹೇಳ್ಬಿಡ್ಲಿ ಹಂಗಾದ್ರ ಹುಡುಗಿ ಮನಿ ಕಡೆಯವ್ರಿಗೆ. ನಾ ಏನ ನಿನಗ್ ಇಷ್ಟ ಆಯ್ತನ, ಅದಕ್ಕ ಹುಡುಗಿ ಬಗ್ಗೆ ಯೋಚನೆ ಮಾಡ್ಕೋತ ಕೂತಿ ನಾ ಹಿಂಗ ಅನ್ಕೊಂಡು ಕಾಡ್ಸಕತ್ನಿಪ್ಪ. ಬ್ಯಾಡ್ ಬಿಡು, ನಿನಗ್ ಇಷ್ಟ ಇಲ್ಲ ಅನಸ್ತೈತಿ. ಬ್ಯಾಡ್ ಬಿಡು, ಮತ್ ಯಾಕ್ ಸುಮ್ಮನೆ ಇದು, ಮತ್ ನಿನಗ್ ಮೊದ್ಲಿನ ಗತಿ ಒತ್ತಾಯದಿಂದ ಮಾಡುದು ಹಂಗ ಹಿಂಗ. ಏ ಅಣ್ಣ, ಹಂಗಲ್ಲ, ಗೊತ್ತಾಕೇತ್ ಬಿಡಪ್ಪ. ಏನ್ ಹಂಗಲ್ಲ ಹಿಂಗಲ್ಲ ಅಂತಿ. ಮತ್ತ ಇನ್ ಬರೀ ಹೊಳ್ಳೆ ಮುಳ್ಳೆ ನೋಡ್ಕೊತ ಹೋದ್ರ ಮನ್ಯಾಗಿನವ್ರಿಗೆ ಯಾಕೆ ತ್ರಾಸ ಅಂತ ಸುಮ್ಮ ಒಪ್ಕೊಳಕತ್ತಿ ಅನ್ನೋದ್ ಗೊತ್ತೈತಿ. ಬ್ಯಾಡ್ ಬಿಡು, ಹಂಗಾದ್ರೆ ಹಂಗೂ ನಂಬರ್ ಕೊಟ್ಟಾರ, ಫೋನ್ ನಂಬರ್, ಆ ಹುಡುಗಿ ಮನಿ ಕಡೆಯವ್ರಿಗೆ ಹಚ್ಚಿ ಹೇಳ್ಬಿಡ್ತೀನಿ. ನೀ ಅವ್ವ ಅಪ್ಪನ ಬಗ್ಗೆ ತಲೆ ಕೆಡಿಸ್ಬೇಡ, ಅವ್ರ ಜೊತೆ ನಾ ಮಾತಾಡ್ತೀನಿ.
ಏನ ಇಷ್ಟ ಇಲ್ಲ ನನ್ನ ಮಗನಿಗೆ? ಚಲೋ ಆಯ್ತು ಬಿಡು, ನನಗೂ ಇಷ್ಟ ಆಗಿದ್ದಿದ್ದಿಲ್ಲ. ಅಕ್ಕೋ ಏನು ಮಂತನ ಅವೇನ್ ಮಾಡುವಲ್ಲ ಮುಟ್ಟುವಲ್ಲ, ಕೆಟ್ಟ ಬಾತಕ್ ಬರದ್ ಮಂತನವು, ಅದ್ರದ್ದೇನ್ ತಗೊಳ್ದೈತಿ.
ಓಯ್ ಅಣ್ಣ, ಒಂದಿಟ್ ನಿಂದ್ರು ಅವಪ್ಪ, ಹಂಗ್ಯಾಕ ಹಂಗ ಸ್ಪೀಡ್ ಗಾಡಿ ಓಡ್ದಂಗ ಓಡಾಕತ್ತಿ? ನಾ ನಾ ಹೇಳಾಕಿ ಅದಕ್ ಏನ್ ಹೇಳಾಕ್ ಬಂದ್ಯಾ ಅಂದ್ರ, ಏ ಗೊತ್ತೈತ್ ಗೊತ್ತೈತ್, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಿನಗ ಆ ಹುಡುಗಿ ಇಷ್ಟ ಇಲ್ಲಿಲ್ಲೋ, ನೀ ತಲೆ ಕೆಡ್ಸ್ಕೊಳ, ಇದನ್ನ ನಾ ಬಗೆಹರಿಸ್ತೀನಿ. ಮೊದ್ಲೇದ್ದೇ ನಾ ಬಗೆಹರಿಸಿನತ್ತ, ಇದು ಏನ್ ದೊಡ್ಡ ಆಗದ ನನಗ್? ನಿನ್ಕಿನ ಏನ್ ಹೆಚ್ಚಿಂದಲ್ಲಪ್ಪ. ನಿನಗ ಇಷ್ಟ ಆದ್ರ ಮುಂದ್, ನೀ ಇಷ್ಟ ಇಲ್ಲಾರ್ದ ಮದ್ವಿ ಮಾಡ್ಕೊಂಡು ಜೀವನ ಪೂರ್ತಿ ನೀ ನರಳೋದು ಬ್ಯಾಡ್ ಬೇಡ. ನಾ ನೋಡುದಾಗುದಿಲ್ಲ. ನಾ ಹೇಳ್ತೀನಿ ತೋ, ಹುಡುಗಿ ಮನಿ ಕಡೆಯವ್ರು ಕ್ಯಾನ್ಸಲ್ ಮಾಡೋಣ, ನೀ ತಲೆ ಕೆಡ್ಸ್ಕೊಬೇಡ. ಅಪ್ಪ ಅಣ್ಣ, ಒಂದಿಟ್ಟು ನಂಗ್ ಮಾತಾಡಕರ ಕೊಡ್ತೀಯಾ? ನೀ ಕಾಲ್ ಮುಗಿತೀನಪ್ಪ, ನನಗ ಹುಡುಗಿ ಇಷ್ಟ ಅದ ಖರೇನೆ, ನನ್ ಹುಡುಗಿ ಇಷ್ಟ ಆಗ್ಯಾಳ, ನೀ ತಲಿ ಕೆಡ್ಸೋಬೇಡ. <laughs> ನನ್ ತಮ್ಮನ ಗುಣ ಮನಸ್ಸ ನನಗ್ ಗೊತ್ತಿಲ್ಲನ? ನಾನು ನಿನಗ ಸುಮ್ಮ ಕಾಡ್ಸಕತ್ತಿದ್ದೆ. ನಿನಗ ಆ ಹುಡುಗಿ ಇಷ್ಟ ಆಗಿದ್ದು ಗೊತ್ತೈತಿ, ನಿನ್ನೆನೆ ನೀ ಇಷ್ಟಪಟ್ಟು ಮುಖದ ಮೇಲೆ ಸ್ಮೈಲ್ ಕೊಟ್ಟಿದ್ದು ನನಗ್ ಗೊತ್ತೈತಿ, ಎಲ್ಲಾ ಗೊತ್ತೈತಿ. ನಿನ್ ಮನಸ್ಸು ನನಗ್ ಗೊತ್ತಿಲ್ಲ? ನೀ ಇಷ್ಟ ಆಗಿದ್ದಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಬಂದ್ ಹೇಳ್ತಿದ್ದಿ, ಒಂದ್ ಮುಖ ಸಾನ್ ಮಾಡ್ಕೊಂಡ್ ಕುಂದಿರ್ತಿದ್ದಿ, ಮುಖದ ಮೇಲೆ ಕಳಿನೇ ಇರ್ತಿದ್ದಿಲ್ಲ ನಿನಗ್. ನಿನ್ ಮುಖದ ಮೇಲೆ ಕಳಿ ನೋಡಿ ನನ್ಗ್ ಗೊತ್ತಾಗೈತಿ ಗೊತ್ತಮ್ಮ. ಇಷ್ಟೆಲ್ಲಾ ಗೊತ್ತಿದ್ದು ಮತ್ ನನಗ್ ಕಾಡ್ಸಿದಲ್ಲ. ನಾ ಏನ ನೀ ಕರೆನೇ ಹೇಳ್ಬಿಡ್ತಿ ಅಂತ ಮಾಡಿದ್ದೆ ಬಿಡಪ್ಪ. ಚಲೋ ಆಯ್ತು ತಗೋ. ಏನ್ ಕಾಡಿಸ್ತೀಯ ನೀ?
ಏನ ನನ್ನ ಮಗನಿಗೆ ಈ ಮಂತನ್ ಇಷ್ಟ ಆಗೈತ್ಯಾ? ಅದು ಏನ್ ನೋಡಿ ಇಷ್ಟಪಟ್ನ ಏನ್ ಸುದ್ದಿ? ಅಲ್ಲ, ಇಲ್ಲಿ ನಾವು ಮನ್ಯಾಗ ದೊಡ್ಡೋರು ಹಿರಿಯರು ಅದೇ ಅನ್ನೋದು ಏನು ಇಲ್ಲೇ. ತಾವ್ ತಾವೇ ದೊಡ್ಡ ಹಿರಿಯ ಮನುಷ್ಯರ ಜೊತೆ ತೀರ್ಮಾನ ತಗೊಳಕತ್ತಾರ. ದೊಡ್ಡೋರತ್ತ ನಾವ್ ಯಾಕೆ ಇರ್ಬೇಕಂಗಾದ್ರ ಮನ್ಯಾಗ?
ಅವು ಬಂದ್ ನಿಂತಾಳ, ಬಾ ವಾ ಬಾ.
ಏನ್ ಬಂದ್ ಏನ್ ಮಾಡ್ಲಪ್ಪ? ಆ ದೊಡ್ಡ ಹಿರಿಯ ಮನುಷ್ಯರ ಜೊತೆ ನೀವೇ ಎಲ್ಲ ಕಾರ್ಬಾರ್ ನಡ್ಸಿರಿ, ಮಾಡ್ರಿ ಮಾಡ್ರಿ, ಮತ್ತೇನೈತಿ, ಎಲ್ಲ ನೀವ ತೀರ್ಮಾನ ತಗೊಳಕತ್ತೀರಿ. ದೊಡ್ಡೋರದೇವಿ, ತಂದೆ ತಾಯಿ ಅದೇವಿ, ಒಂದ್ ಮಾತು ಕೇಳ್ಬೇಕು ಮಾಡ್ಬೇಕು ಅನ್ನೋದೇ ಇಲ್ಲ. ಆ ನಾ ಏನ್ ಹಂಗಾದ್ರ ನಮಗೇನ್ ಕಿಮ್ಮತ್ತೇ ಇಲ್ಲ ತಂದೆ ತಾಯಿಯಾಗಿ? ಆ ಮಕ್ಕಳತ್ ನಾವ್ ಯಾಕೆ ನಿಮ್ಗೆ ಹಡಿಬೇಕು?
ಮಕ್ಕಳನ್ನ ಹೆತ್ತಿದ್ದಕ್ಕ ನಮಗೇನ್ ಅಟ್ಟ ಇದು ಇಲ್ಲನ, ತಗೊಳ್ಳುವಂತ ಹಕ್ಕಿಲ್ಲ ನಮಗ, ತೀರ್ಮಾನ ತಗೊಳ್ಳಂತ ಹಕ್ಕ? ನಮ್ಮ ಮಕ್ಳು ಯಾವ್ದ್ ಚಲೋ ಯಾವ್ದ್ ಕೆಟ್ಟದ್ದು ಅನ್ನೋದು ಗೊತ್ತಿಲ್ಲನ? ಆ ತಂದೆ ತಾಯಿಗೆ ಒಂದ್ ಮಾತ್ ಹೇಳ್ಬೇಕು ಮಾಡ್ಬೇಕು ಅನ್ನೋದು ಏನೇನು ಇಲ್ಲ ನಿಮಗ. ನಿಮ್ದ ನೀವು ತೀರ್ಮಾನ ತಗೊಳತ್ತೀರಿ, ತೋರ್ ತೋರಿ.
ಅವ್ವ ಅವ್ವ ನಿಂದ್ರವ್ವ, ಅವ್ವ. ಏನನ ಅವು ಹಿಂಗ್ ಹೋದ್ಲು? ಅವು ಇಷ್ಟ ಇಲ್ಲ ಅನಸ್ತೈತ ಅವ್ರ ಮನಿತನ, ಹೌದಿಲ್ಲ? ಹೌದು, ಅವ್ವಗ ಅಪ್ಪಗ ಅದು ಇಷ್ಟ ಇಲ್ಲ. ಅವ್ರು ನೋಡಿದ್ರ ಅಷ್ಟ ಪೂರ್ತಿ ಅದಾರಪ್ಪ. ನಾ ನೋಡಿದ ಪ್ರಕಾರನು ಅವ್ರೇನ್ ಮಾಡೋರ್ ಮಟ್ಟೋರ್ ಅಲ್ಲ. ಅದಕ್ಕ ಅವ್ವಗ ಬೇಜಾರಾಗೈತಿ. ಮತ್ತೇನ್ ಮಾತಾಡ್ತೀನಿ ಬಾನ. ಈಗ ಅವ್ವಗ ಇಷ್ಟ ಇಲ್ಲ, ಅವಾಗ ಅದು ನನಗೆ ಇಷ್ಟ ಇದ್ದಿದ್ದಿಲ್ಲ. ಹಿಂಗಾದ್ರೆ ಹಂಗನ? ಅವ್ವ ಅವ್ವ, ಹಂಗೆ ಕರ್ದೆ ಕರಿಯಾಕತ್ತೀನಿ, ಹಂಗ ಸಿಟ್ಟು ಮಾಡ್ಕೊಂಡ್ ಬಂದ್ಬಿಡುದನ್ ಬಿ. ಒಂದಿಟ್ಟು ಇಲ್ಲಿ ಕೇಳೋದ್ ಕೇಳು.
ಏನ್ ಕೇಳ್ಬೇಕಪ್ಪ ನಿಮ್ದು? ಅದೇ ಹಾಡಿದ್ದೆ ಹಾಡಿಕೆ ಸದಾ ಇದಾನ ಸಣ್ಣಂಗ ಅದ ನಿಮ್ದು ನೀವೇ ತೀರ್ಮಾನ ತಗೊಳತ್ತಿರಲ್ಲ. ಎಂತ ಚಲೋ ಮನ್ತನ್ ನೋಡಿತ್ತದ ಮನ್ನಿದು, ಅದು ಹೋಲ್ ಬಿಡು, ಅದ್ ಹೆಂಗ ಇದಾಯ್ತು. ಮತ್ತ ಒಂದಿಟ್ ಇದ್ದಟ್ರಾಗಿ ಚಲೋ ಒಂದ್ ನೋಡ್ಬೇಕಂದ್ರ ಇಂಥದಕ್ ಹ್ಞೂ ಅಂತ ಕೂತಾನಿವ ನಿಮ್ ತಮ್ಮ. ಅವೇನ್ ಮಾಡುವಲ್ಲ ಮಟ್ಟುವಲ್ಲ, ಒಂದೇನೇನು ಅವು ನೋಡಿದನ ಅವ್ರ ಮನಿ ಹೆಂಗೈತಿ? ನೋಡಿದರೆ ನೋಡಿದಿ, ಏನು ಒಂದ್ ಮಾಡುವಲ್ಲ ಮಟ್ಟುವಲ್ಲ, ಬರೀ ಇಲ್ಲಿದ ಬೋಸಕ ಶಾನೆ ಅದಾವ ಅನಸ್ತೈತಿ ನನಗಂತೂ. ಒಬ್ಬರು ನೋಡಿದ್ರ ನೋಡು, ಇದೇನು ಸರಿ ಬರೋಲ್ತು ನನಗೇನು.
ಅವ್ರು ಮಾಡೋದ್ ಮಟ್ಟು ತಗೊಂಡ್ ನಮಗೇನಾಗ್ಬೇಕು ಬಿಡುವೆ, ಎದಕ್ ತಲಿ ಕೆಡ್ಸತಿ?
ಅವ್ರು ಮಾಡೋದ್ ಮಟ್ಟದ ತಗೊಂಡು ಏನ್ ಮಾಡ್ತಿ ಹಂಗ ಹಿಂಗಲ್ಲ, ನಾಳೆ ನಾಲ್ಕ್ ಮಂದಿ ಕೇಳ್ತಾರ ನಮಗ, ಏನ್ ಮಾಡಿದ್ರು ಹಂಗ ಹಿಂಗ ಅಂತ. ಅವ್ರು ನೋಡಿದ್ರಿ ಏನು ಮಾಡಕ್ ಇಲ್ಲ ಅನಸ್ತೈತಿ ಅವ್ರು ನೋಡಿದ್ರಿ, ಆ ಮಂದಿ ನೋಡಿದ್ರೆ. ಮತ್ತ ನಾಳೆ ನಾಲ್ಕ್ ಮಂದಿನ ಯಾರು ಕರ್ಕೊಂಡ್ ಹೋದ್ರು ಒಂದಿಟ್ ಮಾಡಾಕರ ಇರ್ಬೇಕು, ಮಂದಿ ಕಿಮ್ಮತ್ತರ ಬರ್ತೈತಿ ನಮಗ್. ಹೇಗೆ ಯಾಕಡ್ರೆ ಮಾಡೋದಿಲ್ಲ ಮಟ್ಟುದ ಆಗಲ್ಲ, ಸುಮ್ ಯಾಕಡ್ರೆ ನಾಲ್ಕ್ ಮಂದ್ಯಾಗ ಮಾತಾಡಿದ್ರ ನಾಲ್ಕ್ ಮಂದ್ಯಾಗ ನಮಗ್ ಹಸೆ ಆಕೈತೆ, ಎಂತ ಬಿಗ್ತನ್ ಮಾಡ್ಯಾರ ಹಂಗ ಹಿಂಗತ್ತಂದ್. ನಿಮಗ್ ಏನ್ ತಿಳಿತದ ಗಂಡ್ಮಕ್ಳ? ಏನೇನು ತಿಳಿದಿಲ್ಲ. ಅವ್ರೇನು ಚಂತನ ಬೆಳತನ ತಗೊಂಡ್ ಕುಂದ್ರೋದಿಲ್ಲ. ಯಾವಾಗ ಮಾಡೋದ್ ಬರ್ತೈತಿ ಮಟ್ಟುದ್ ಬರ್ತೈತಿ, ಅವಾಗರೆ ಒಂದಿಟ್ ಮಾಡಾಕರೆ ಇರ್ಬೇಕಾ? ಏನೇನು ಮಾಡಾಕ ಕಾಣಂಗ್ ಹಿಂಗ್ ಕಾಣೋದ್ ಕಾಣಂಗ್ ಕಾಣೋದಿಲ್ಲ ಅವ್ರು. ನಾಳೆ ನಾಲ್ಕ್ ಮಂದ್ಯಾಗ ನಂದ್ ಹೊಕ್ಕೈತ್, ನಂದು ನಿಮ್ಮ ಅಪ್ಪಂದು ಮಾನ ಮರ್ಯಾದೆ. ಎಂತ ಹೋಗಿ ಹೋಗಿ ಎಂತದು ಬಿತ್ತಂತಂದಾಗ ನೋಡಿ, ಯಾರ ನಾಲ್ಕ್ ಮಂದಿನ ಕರ್ಕೊಂಡ್ ಹೋದ್ರೆ ಏನ್ರಿ ಕಿಮ್ಮತ್ ಇಲ್ಲಾರ್ದಂಗ್ ಮಾಡಿದ್ರ ಮುಗಿಸ್ ಹೋಯ್ತು. ಅಯ್ಯ ಎಂತ ಬಿತ್ತನ್ ಮಾಡ್ಯಾರ ನೋಡು, ಎಷ್ಟು ದೊಡ್ಡ ಸ್ಥಾನ ತೋತಿಲ್ಲ ಹಂಗ ಹಿಂಗತ್ತ ಊರಾಗ ನಂದ್ ಹೊಕ್ಕೈತ್ ಮಾನ ಮರ್ಯಾದೆ. ನೀವ್ ಏನಪ್ಪಾ ಗಂಡ ಮಕ್ಳು ಸುಮ್ಮ ತಿಂದ ಎದ್ದು ಹೊರಗ್ ಹೋಗ್ಬಿಡ್ತೀರಿ, ಏನಾಕೈತ್ ನಿಮಗ್? ಅಡ್ಡಾಡೋರ್ ನಾಲ್ಕ್ ಮಂದ್ಯಾಗ ಹೆಣ್ಮಕ್ಳು ನಾವು, ನಮಗ್ ಗೊತ್ತಾಕೈತಿ.
ಹಂಗೇನ್ ಅನ್ಸುದಿಲ್ಲ ಬಿಡುವೆ, ಅವ್ರು ಒಂದಿಟ್ಟು ಏನ್ರ ಮಾಡಂಗ ಅದಾರ. ನೋಡುನ್ ತಗೋ.
ಹೌದನಪ್ಪ, ಗ್ಯಾರಂಟಿ ಕೊಡ್ತೀಯನ ನೀ ಮಾಡ್ತಾರ ಮಾಡ್ತಾರ ಅಂತಂದು? ಮಂದ್ಯಾಗ ನಾಲ್ಕ್ ಮಂದ್ಯಾಗ ಕಿಮ್ಮತ್ತರ ಬೇಕಲ್ಲ, ತೀರಾ ಅತಿಶಯ ಮಾಡ್ಲಿಕ್ಕ ನಾಲ್ಕ್ ಮಂದ್ಯಾಗ ನಮಗ್ ಕಿಮ್ಮತ್ ಹೊಕ್ಕೈತಿ. ಮಾಡುದು ಮಟ್ಟುದು ಇರ್ಲಿಲ್ಲ ಅಂತ ತೀರಾ ಅತಿಶಿಗೆ.
ಎಲ್ಲ ವಿಚಾರಿಸ್ತೀನಿ ತಗೋ ಬೇ, ಎದಕ್ ಅದ್ರ ಬಗ್ಗೆ ಎದಕ್ ತಲಿ ಕೆಡ್ಸ್ಕೊಳಕತ್ತಿ ನೀನು? ತಲಿ ಕೆಡ್ಸೋಬೇಡ.
ಯಾಕ ನೀ ವಿಚಾರ್ಸೋದ್ ಎದಕ್ಕ? ವಿಚಾರ್ಸ್, ನೀನು ಬ್ಯಾಡ ಅಂದಿಲ್ಲ. ನಿನ್ಕಿನ ಮೊದಲ ನಾವ್ ತಂದೆ ತಾಯಿ ನಾವು ವಿಚಾರ ಮಾಡ್ಬೇಕಾಕೇತಿ. ನಿನ್ ಮ್ಯಾಲ ಅಟ್ಟೆ ಸುಮ್ ಬಿಟ್ಟು ಕೂತ್ರ ನಡೀತೈತೆ ತಿಳಿದೇನ? ನಾವ್ ಮನ್ಯಾಗ ಹಿರ ಮನುಷ್ಯರ ಎದಕ್ ಇರ್ಬೇಕು? ಬರೇ ಹೊಳ್ಳೆ ಮೊಳೆ ಹೊಳ್ಳೆ ಮೊಳೆ ನೀವು ಹೇಳಿದ್ದ ತೀರ್ಮಾನ ತಗೋಬೇಕು ನಾನು. ಅಂದ್ರೆ ಅದಕ್ಕದು.
ಮತ್ತೀಗ ಅವನಿಗರ ಇಷ್ಟ ಆಗೈತಿ ಅಂತಂತಾನಲ್ಲ, ಮತ್ತೀಗ ಏನ್ ಮಾಡುದು? ಸಂತುಗ್ ಇಷ್ಟ ಆಗೈತಿ, ನನಗ್ ಇಷ್ಟ ಆಗೈತನ, ಮತ್ತೆ ಏನು ಅತ್ ಹಿಂಗ್ ಹಿಂಗ್ ಅನ್ನಕತ್ತಾನ. ಮತ್ತೀಗ ಏನ್ ಮಾಡುದು? ಅವನಿಗೆ ಇಷ್ಟ ಇಲ್ಲ ಮಾಡ್ತೀಯ ನೀನ್? ಹೇಳು, ಅದನ್ನಾರ ಹೇಳು.
ಯಾಕ ಇದು ಒಂದೇ ಐತನ ಜಗತ್ನಾಗ? ಊರಾಗ ಈಕಿ ಒಬ್ಬಾಕಿನೇ ಅದಾಳ. ಏನ ನೋಡ್ ಬಂದಾನ ಇಷ್ಟ ಆಗೈತಿ ಮುಗೀತು, ಅಲ್ಲಿಗೆ ಮುಗಿಸ್ಬಿಡ್ಬೇಕು ಅದನ್ನ. ಮತ್ತೊಂದ್ ಏಟ್ ಇದ್ದತ್ರ ಏನು ಚಲೋದ್ ನೋಡಿ ಮಾಡಕ್ ಬರುದಿಲ್ಲ. ರಗಡ್ ಮಂದಿ ಚಂದ ಇರ್ತಾರ ಹುಡ್ಗ್ಯಾರ.
ಕಂಡನ ಇಲ್ಲ ಅನ್ನಂಗ್ ಮಾಡಕತ್ತಾನ ಇವನು. ಏನ್ ಇಲ್ಲಾರ್ದವ್ರ ಗತೆ ಎಲ್ಲಿ ಹೆಣ್ಣು ಸಿಗುದಿಲ್ಲ ಅನ್ನಂಗ. ತೀರಾ ಇರ್ಬೇಕು. ಹೆಂಗರೆ ತೀರಾ ಅತಿಶಿಗೆ ತೀರಾ ಈಟ ನೋಡಿದಿಲ್ಲ. ನಿನ್ನೆ ಮನಿಗ್ ಹೋಗಿವಿ, ಒಂದ್ ನೆಟ್ ಪಟ್ಟನೆ ಬಂದು ಚಾ ಕೊಡ್ಲಿಲ್ಲ, ಹೊರಗ್ ಬಂದು ಬರ್ರಿ ಅನ್ನೋದೊಂದ್ ಪದ್ಧತಿ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ. ಮತ್ ಅಂತದ್ ಹೋಗಿ ಹೋಗಿ ಈಗ ಹಿಂಗ್ ಮಾಡ್ತಾರ, ಮುಂದೇನ್ ಕಿಮ್ಮತ್ ಕೊಡ್ತಾರ?
ಅಲ್ವೇ ಮತ್ತ ಅವನು ಗಾಡಿ ಹೊಡಿತಾನ, ಮತ್ತ ಇದಕ್ಕಾಗಿ ನೋಡ್ ಮಾಡ್ಕೊಳ್ಳೋದು ಆಯ್ತತ್ತ ಅಂದ್ರ ಹಿಂಗ ವಿಚಾರ ಮಾಡಿದ್ದೆ ನಾನು.
ಗಾಡಿ ಹೊಡಿತಾನ ಅಂದ್ರ ಬೇಕಾದಂಗ ಅವನು ದುಡಿತಾನ. ಏನ್ ತಿಂಗಳ ಪಗಾರ ಕೈಯಾಗೆ ಬರ್ತೈತಿ, ಮತ್ತೇನ ಅದು ಏನ ಅಂತಾರಲ್ಲ ಬೋನಸ್ ಅದು ಇದು, ಮತ್ ಲಾಭ ಮ್ಯಾಲ್ ರಗಡೆ ಐತಿ. ಅದು ಏನ್ ಕಡಿಮೆ ಇಲ್ಲ, ಅವೇನ್ ಹಾಳೇರಿ ಮಾಡೋಲ್ಲ ಏನಲ್ಲ. ರಗಡ್ ಬೇಕಾದಂಗ ಗೌರ್ಮೆಂಟ್ ನೌಕರಿ ಅವ್ರಕಿನ ಮನಾರ ಗಳಿಸ್ತಾನವ, ಅವನಿಗೇನ್ ಕಡಿಮೆ ಐತಿ? ಕೊಡ್ಲಾರ್ದವ್ರು. ನಾ ಏನ್ ಅಂತ ದೊಡ್ಡ ಶ್ರೀಮಂತ ಮಾಡ್ಬೇಕಂತ ಅನ್ನತಿಲ್ಲಪ್ಪ. ಇದ್ದಟ್ಟ ಏನ್ ನೋಡಿ ಒಂದಿಟ್ ಚಲೋ ಮಾಡ್ಬೇಕು ಮತ್ ನನಗೂ ಒಂದಿಟ್ ಕಿಮ್ಮತ್ತರ ಸಿಗತೈತಿ ಮಂದ್ಯಾಗ.
ನೀ ಹೇಳೋದು ಬರೋಬ್ಬರಿನೇ ಬಿಡು ಬೇ, ಬೇಕಾದಂಗ ದುಡಿತಾನವ. ಮತ್ತೆ ಏನ್ ಮಾಡಂತ ಹೇಳ, ಅವನಿಗೆ ಇಷ್ಟ ಆಗೈತಿ ಅಂತ ಹೇಳ್ತಾನ. ಈಗ ಮತ್ತೆ ಏನ್ ಮಾಡುದು ಈಗ?
ಆಯ್ತು, ನಾ ಅಂತೂ ಇದ್ರಾಗ ಏನ್ ಭಾಗವಹಿಸಕ್ ಹೋಗುದಿಲ್ಲ. ನಾ ಏನ್ ಹೇಳೋದು ಎಲ್ಲ ತಿಳಿಸಿ ಹೇಳೋದು ಆಗೈತಿ, ಮಾಡೋದಾಗೈತಿ. ಆಯ್ತು, ನೀವು ಏನಾರ ಮಾಡ್ಕೊರಿ ಹಂಗಾದ್ರ. ಆಯ್ತು, ಹಂಗಾದ್ರ ನಿನ್ನ ಮಾತಿನ ಪ್ರಕಾರ ಬರ್ತೀನಿ. ನನ್ನಿಂದ ನನ್ನ ಮಗನಿಗೆ ಬೇಜಾರಾಗೋದು ಬೇಡ. ಅವನ ಖುಷಿನೇ ನನಗ ಬಾಳ್ ಮುಖ್ಯ ಐತಿ ಎಲ್ಲದಕ್ಕಿನ. ಹಂಗಾದ್ರೆ ನಾನು ಒಪ್ಕೋತೀನಿ. ಆಯ್ತು, ನೋಡ್ತೀನಿ ಮುಂದೆ.
ನನ್ನ ಇದು ಹಿಂಗಾಗತೈತಿ, ನಾ ಒಪ್ಕೊಂಡ್ರ ಅವ್ ಒಪ್ಕೊಳ್ಳೋದಿಲ್ಲ, ಅವ್ ಒಪ್ಕೊಂಡ್ರು ನಾ ಒಪ್ಕೊಳ್ಳೋದಿಲ್ಲ. ನನಗೆ ಇಷ್ಟ ಆಗಿದ್ದ ಅವಾಗ ಇಷ್ಟ ಆಗಲ್ಲ, ಅವಾಗ ಇಷ್ಟ ಆಗಿದ್ದು ನನಗೆ ಇಷ್ಟ ಆಗಲ್ಲ. ಇದೇನ್ ಇದು ಹಿಂಗಾಗತೈತಲ್ಲ, ಮತ್ತ ಅವು ಹಿಂಗ ಒಂದ್ ಪಾಯಿಂಟ್ ಇಟ್ಟು ಹೋದ್ಲು ಸಿಟಿಯರಿ. ಅದೇ ಮತ್ತ ಈಗ ಲಾಸ್ಟಿಗೆ ಏನಂದ್ಲವ್ವ, ನನ್ನ ಮಗನ ಸಲುವಾಗಿ ನಾ ಏನಾದ್ರೂ ಒಪ್ಕೋತೀನಿ ಅಂತ ಅಂದ್ಲು. ಮುಂದಿನ ಏನು ಎತ್ತ ಅನ್ನೋದು ನಾವ್ ನೋಡ್ಕೋಬೇಕಷ್ಟೇ. ಇದು ಮಾಡಿದ್ದಕ್ಕೂ ಚಲೋ ಆಯ್ತಂದ್ರ ಚಲೋನೇಪ, ಇಲ್ಲ ಅಂದ್ರ ಮತ್ತ ತೀರಾ ಅನ್ನೋರ್ ಮುಂದೆ ಅನ್ಸ್ಕೊಳ್ಳೋದಾಗ್ಬಿಡ್ತೈತಿ ಬಾಳೆ. ಆಯ್ತು, ನೀ ಬಾಳ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾ ಮಾತಾಡೋದು ಏನೇನ್ ಮಾತಾಡ್ಬೇಕು ಮಾತಾಡ್ತೀನಿ, ನೀ ತಲಿ ಕೆಡ್ಸ್ಕೊಬೇಡ ಹೋಗಿ. ಯಾರ್ ಕಡೆ ನೋಡ್ಲಿ, ಈ ಕಡೆ ಅವನ್ ಕಡೆ ನೋಡ್ಲಿ, ಈ ಕಡೆ ತಮ್ಮನ್ ಕಡೆ ನೋಡ್ಲಿ, ಇಬ್ಬರ ಕಡೆನೂ ಬಿಡ್ಲಾರ್ದಂಗ ಐತಿ. ಈಗ ಇವ್ನಿಗ್ ಬ್ಯಾಡ ಅಂದ್ರ ಇವ್ನಿಗ್ ಬೇಜಾರಾಕೈತಿ, ಅವು ಹ್ಞೂ ಅಂದ್ರ ಅವಾಗ ಇಷ್ಟ ಇಲ್ಲಾರ್ದು ಒಪ್ಕೋನಿ ಅಂದ್ರ ನನಗ ಹೇಳ್ತೀನಿ ಅಂತ ಅವ್ ಒತ್ತಾಳ. ಯಾರ್ ಬಿಡಾಕೈತಿ, ಇಬ್ಬರನ್ನು ಬಿಡಾಕಾಗಲ್ಲ. ನಾ ಯಾರ್ ಕಡೆ ವಿಚಾರ ಮಾಡ್ಲಿ? ಅವ್ ಒಂದು ಅವ್ರ ರೀತಿ ಒಳಗ ಅವ್ರ ವಿಚಾರ ಮಾಡಿರ್ತಾರ. ಅವ್ರು ಏನ ಅವ್ರ ವಿಚಾರದೊಳಗ ಅವ್ರ ವೇ ಒಳಗ ಅದು ಕರೆಕ್ಟ್ ಅನ್ಸಿರ್ಬೋದು. ಯಾರದ್ದು ಏನು ತೆಗೆದು ಹಾಕಕ್ ಆಗುದಿಲ್ಲ. ಏನ್ ಮಾಡ್ಬೇಕೀಗ?
ಶೇಖ್ರು ಶೇಖ್ರು, ಏನ್ ಯೋಚನೆ ಮಾಡ್ಕೊತ ಕೂತ್ಯಪ್ಪ? ಯೋಚನೆ ನಿಮ್ ತಮ್ಮಂದೇ ಬರೀ ಅದ್ನೇ ಯೋಚನೆ ಮಾಡ್ಕೊತ ಕುಂದಿರ್ಬೇಡ. ಮತ್ ನಿನ್ ಹೆಂಡತಿನ ಕರ್ಕೊಂಡ್ ಬರೋ ವ್ಯವಸ್ಥೆನ ಮಾಡು. ಮತ್ತೆ ಯಾವಾಗ ಕರ್ಕೊಂಡ್ ಬರ್ಬೇಕತ್ ಮಾಡಿ? ಈಗ ನಾಳೆ ಬಿಟ್ ನಾಡ್ದ ಮೂರ್ ಚಲೋ ಐತ್ ನೋಡ್, ಕರ್ಕೊಂಬಾ. ಮತ್ತೆ ಹಂಗು ಇವಂದು ಮದ್ವಿದು ಅದು ಇದು ಅಂತ ಯೋಚನೆ ಮಾಡತ್ತೀರಿ. ನಾ ಹೇಳಿದ್ದು ನೀವು ಕೇಳೋರು ಅಲ್ಲ. ನಿಮ್ ಪಲ್ಬೋಗ್ ನೀವು ನೋಡ್ತಿರತ್ತೆ. ಕರ್ಕೊಂಬಾ ಹೋಗಿ.
ಹಾ ಹ್ಞೂ ಬೇ ಹ್ಞೂ, ನಾಳೆ ಬಿಟ್ಟು ನಾಡ್ದಲ್ಲ, ಆಯ್ತು ಕರ್ಕೊಂಡ್ ಬರ್ತೀನಿ.
ಹೇಳಿ ಇಲ್ಲ ಅವ್ರಿಗೆ, ಹಿಂಗ್ ಹಿಂಗ್ ಕರ್ಯಾಕ್ ಬರ್ತೀವಿ ಹಿಂಗ್ ಹಿಂಗ್ ಅಂತ ಹೇಳಿ ಇಲ್ಲ ಮೊದ್ಲೇ. ಮತ್ತ ಅಡ್ವಾನ್ಸ್ ಹೇಳಿ ನೋಡತ್ ಅನಸ್ತೈತಿ, ಹೇಳ ಒಂದಿಟ್ಟು.
ಹ್ಮ್ ಹ್ಮ್ ಹೇಳಿನ್ ಬೇ, ಮೊನ್ನೆ ಮಾಮಾರಿಗೆ ಫೋನ್ ಹಚ್ಚಿ ಹೇಳಿನಿ, ಮತ್ ಇವತ್ತು ಹೇಳ್ತೀನಿ ನಾ ಫೋನ್ ಹಚ್ಚಿ.
ಆಯ್ತು ಹಂಗಾರ ಚಲೋ ಆಯ್ತು, ಮೂರ್ ಚಲೋ ಐತಿ, ಕರ್ಕೊಂಬಾ. ಹಂಗಪ್ಪ ಅದು ಮಾರ್ತಿ ಮಗಳಿಗೆ ಖುಷಿಗ್ ಒಂದಿಟ್ಟು ಯಾಕ ಜ್ವರ ಬಂದಂಗ ಆಗ್ಯಾವ. ಈ ತಂಡಿಗಿ ಒಂದಿಟ್ಟು ಅದು ಮೊದ್ಲ ಕೂಸ, ಮತ್ತ ಅದಕ್ಕೆ ಏನ್ ಆಕೇತಿ ಏನ್ ಬಿಡ್ತೈತಿ ಅನ್ನೋದ್ ಗೊತ್ತಾಗಲ್ಲಪ್ಪ, ಹೇಳಾಕು ಬರಲ್ಲ. ಅದಕ್ ಬಾಯರ ಇಲ್ಲ. ಒಂದಿಟ್ ದವಾಖಾನಿಗೆ ಒಂದಿಟ್ ಕರ್ಕೊಂಡ್ ಹೋಗ್ಬೇಕಪ್ಪ. ಮತ್ ಇವತ್ತ ಕರ್ಕೊಂಡ್ ಹೋಗ್. ಮತ್ ನಿನ್ನೆ ರಾತ್ರಿನೇ ಬಂದಿದ್ದು ಜ್ವರ, ಅದಕ್ಕೆ ಈಗ ಕುಲ್ಲ ಇದ್ದೆ ಅಂದ್ರ, ಫ್ರೀ ಇದ್ದೆ ಅಂದ್ರ ಹೋಗಿ ಕರ್ಕೊಂಡ್ ಹೋಗಿ ಬಂದ್ಬಿಡು. ಆ ಬಾಜುಕಿನವ್ರು ನಿನ್ ದೋಸ್ತ ಅದಾನಲ್ಲ, ಒಂದಿಟ್ ಕಾರ್ ಇಸ್ಕೊ ಅವ್ರದ್ದು, ಇಸ್ಕೊಂಡು ಹೋಗಿ ಕರ್ಕೊಂಡ್ ಹೋಗು. ಆರ್ತಿನೂ ಕರ್ಕೊಂಡ್ ಹೋಗು. ಮತ್ತ ಅದು ಕೂಸ ಅಳಾಕತ್ತಿರ ನಿನಗೆ ಸಂಭಾಳ್ಸೋದಾಗುದಿಲ್ಲ, ಗೊತ್ತಾಗಲ್ಲ ನಿನಗ. ಆಕಿನೂ ಕರ್ಕೊಂಡ್ ಹೋಗು, ಅದನ್ನ ಕೂಸಿನ ಏನನ್ನೋದು ತೋರ್ಸಂಬಾ ಒಂದಿಟ್. ಇವು ಹುಡುಗರ್ದಪ್ಪ, ಸಣ್ಣ ಮಕ್ಕಳದ್ ಕೆಲಸ ಇದು, ನಮಗ ಹೇಳಾಕ್ ಬರುದಿಲ್ಲ. ಒಳಗ್ ಏನ್ ಆಕೇತಿ ಬಿಡ್ತೈತಿ, ಅವಕ್ಕೇನ್ ಬಾಯ ಹಿಂಗ್ ತ್ರಾಸ ಆಗತ್ತೈತಿ ನನಗ್ ಹೇಳಾಕ ಅವಕ್ಕೆ ಏನ್ ಗೊತ್ತಾಗುದಿಲ್ಲ. ಅದಕ್ ಕರ್ಕೊಂಡ್ ಹೋಗಪ್ಪ.
ನೀನ್ ಹೇಳ್ಬೇಕಿಲ್ ಬೇ ರಾತ್ರಿ. ಹಾ, ಜ್ವರ ಬಾಳ್ ಬಿಟ್ಟಾವನ, ಕರ್ಕೊಂಡ್ ಹೋಗಿದ್ದೆ ಇಲ್ಲ ನಿನ್ನೆ?
ನಿನ್ನೆ ಒಂದ್ ಈಟಿದ್ದು ಸ್ವಲ್ಪ ಬಂದಿದ್ದಪ್ಪ, ಅಟ್ಟೆ ಇದು ಇತ್ತು, ಅಟ್ಟೇನ್ ಇದ್ದಿದ್ದಿಲ್ಲ. ಅದಕ್ಕೆ ಈಗ ಮತ್ತೊಂದಿಟ್ಟು ಯಾಕ ಜ್ವರ ಬಾ ಬಿಟ್ಟ ಹುಡುಗಿಗೆ, ಕರ್ಕೊಂಡ್ ಹೋಗ್ ಬಂದ್ಬಿಡಪ್ಪ. ಮತ್ತೀಗ ನಾಳೆ ಮತ್ತ ಅವ್ರ ಮನ್ಯಾಗ ಇಟ್ ಖುಷಿ ಇದಾದ್ರೂ ಕರ್ಕೊಂಡ್ ಹೋಗಿಲ್ಲ, ನಿಮ್ ಮನ್ಯಾಗ ತಕ್ಕಿ ಇದು ಮಾಡ್ತಾರ, ಕರ್ಕೊಂಡ್ ಹೋಗ್ಬಾ.
ಅಲ್ಬೇ ಅನ್ನೋದ್ ಬೇಡ, ಆಕಿ ನನ್ನ ತಂಗಿದ, ತಂಗಿ ಮಗಳದು ಕೂಸ. ಅದಕ್ಕೆ ಏನ್ರ ಆದ್ರ ನಾ ಪಟ್ಟನೆ ಕರ್ಕೊಂಡ್ ಹೋಗ್ತೀನಿ. ಈಗ ಇವರೇ ಅವರೇ ಹೇಳ್ಬೇಕಾಗಿಲ್ಲ ನನಗ. ಹಾ, ಅವ್ರೇ ಹೇಳ್ದಾಗ ಕರ್ಕೊಂಡ್ ಹೋಗ್ಬೇಕು. ಅವ್ರು ಮನಿ ಸೊಸಿ ಆಗೋಕಿನ ಮುಂಚೆ ಆಕಿ ನನ್ನ ತಂಗಿದ, ಒಡ್ ಹುಟ್ಟಿದಕ್ಕಿ. ನೀ ತಲೆ ಕೆಡ್ಸಬೇಡ, ನಾ ಕರ್ಕೊಂಡ್ ಹೋಕ್ಕಿಂತು.
ಆಯ್ತಪ್ಪ ಹೋಗ್. ಹಂಗಾದ್ರೆ ನಾನು ಬರ್ಲೇನ? ಮತ್ತಕಿ ಆರ್ತಿ ಒಬ್ಬಾಕಿನ ಹಾಕಳನ. ಹೆಂಗು ಕಾರ್ ತಗೊಂಡೆ ಹೊಂಟಿ, ಬರ್ತೀನಿ ತಗೋ ನಾನು.
ಆಯ್ತು ನಡಿಬೆ, ಆಕಿಗೆ ರೆಡಿ ಆಗತ್ತೇಳು. ನಾ ಇಲ್ಲೇ ಬಾಜು ಐತ, ಅವನು ಎಲ್ಲಿ ಹೋಗಿಲ್ಲ ಇವತ್ತ, ಏನ ಬಾಡಿಗೆ ಇಲ್ಲತ್ತ, ಇಲ್ಲೇ ನಿಂದ್ರಶನ್ ಮನೆ ಮುಂದ್. ಒಂದ್ 5 ನಿಮಿಷ ಹೋಗಿ ಕೇಳ್ಕೊಂಡ್ ಬರ್ತೀನಿ. ಒಂದಿಟ್ಟು ಒಂದ್ ತಾಸ್ ಕೊಡು ಅಂತ ಹೇಳ್ತೀನಿ. ಹೋಗಿ ಕರ್ಕೊಂಡ್ ಹೋಗಿ ಬಂದ್ಬಿಡು ಪಟ್ಟನೆ.
ಹ್ಮ್, ಆಯ್ತಪ್ಪ ನಡಿ.
ರೆಡಿ ಆಗ್ರಿ ನೀವು, ಬಂದೆ.
ಹ್ಞೂ, ಆಯ್ತಪ್ಪ.